ದುರ್ಗಾಂ ಭಾಸ್ಕರಂ ಶಿವಾಮಚ್ಯುತಂ ಬ್ರಹ್ಮಾಣಾಂ ಗಿರಿಜಾಂ ಲಕ್ಷ್ಮೀಂ ವಾಣಿಂ ವಂದೇ ವಿಭೂತಯೇ. ಶ್ರೀ ವಿರಾಟ್ ಪುರುಷ ಚಾನೆಲ್ಗೆ ಸ್ವಾಗತ. ಅಣು ರೇಣು ತೃಣಕಾಷ್ಟಗಳಲ್ಲಿ ಭಗವಂತನ ಅಸ್ತಿತ್ವವನ್ನು ಚಿಂತಿಸಿ ಭಗವಂತನ ವಿವಿಧ ಲೀಲಾಕಥೆಗಳನ್ನು ಕೇಳಿ ಆನಂದಿಸಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಶಿವಪುರಾಣ ವಿದ್ಯೇಶ್ವರ ಸಂಹಿತೆ. ಪ್ರಯಾಗದಲ್ಲಿ ಸೂತರ ಬಳಿ ತತ್ಕ್ಷಣ ಪಾಪನಾಶ ಮಾಡುವ ಸಾಧನೆ ವಿಷಯದಲ್ಲಿ ಮುನಿಗಳ ಪ್ರಶ್ನೆ. ಆದ್ಯಂತ ಮಂಗಲ ಮಜಾತ ಸಮಾನ ಭಾವಂ ಆರ್ಯಂ ತಮೀಶ ಮಜರಾಮರ ಮಾತ್ಮದೇವಂ ಪಂಚಾನನಂ ಪ್ರಬಲ ಪಂಚ ವಿನೋದಶೀಲಂ ಸಂಭಾವೇ ಮನಸ್ಸಿ ಶಂಕರಮಂಬಿಕೇಶಂ. ಅಂಬಿಕಾಪತಿಯಾದ ಭಗವಾನ್ ಶಂಕರನನ್ನು ನಾನು ಮನಸಾ ಚಿಂತಿಸುತ್ತೇನೆ. ಅವನು ಆದಿ ಅಂತ್ಯ ಮಧ್ಯದಲ್ಲಿಯೂ ನಿತ್ಯ ಮಂಗಲಮಯವಾಗಿರುವನು. ಅವನಿಗೆ ಸಮಾನವಾದ ತುಲನೆಯು ಎಲ್ಲಿಯೂ ಇಲ್ಲ. ಅವನು ಆತ್ಮಸ್ವರೂಪವನ್ನು ಪ್ರಕಾಶಿಸುವ ಪರಮಾತ್ಮನೇ ಆಗಿರುವ. ಅವನಿಗೆ ಐದು ಮುಖಗಳಿದ್ದು ಅವನು ಅನಾಯಾಸವಾಗಿ ಲೀಲಾ ಮಾತ್ರದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಅನುಗ್ರಹ ತಿರೋಭಾವ ಎಂಬ ಐದು ಪ್ರಬಲ ಕರ್ಮಗಳನ್ನು ನಡೆಸುತ್ತಿರುವನು. ಅಂಥ ಸರ್ವಶ್ರೇಷ್ಠ ಅಜರ ಅಮರ ಪಾರ್ವತೀಪತಿಯಾದ ಭಗವಾನ್ ಶಿವನನ್ನು ಧ್ಯಾನ ಮಾಡೋಣ. ಶ್ರೀ ವ್ಯಾಸರು ಹೇಳುತ್ತಾರೆ, ಮಹಾನ್ ಧರ್ಮಕ್ಷೇತ್ರವಾದ ಬ್ರಹ್ಮಲೋಕದ ಮಾರ್ಗವಾಗಿರುವ ಗಂಗಾ ಯಮುನಾ ಸಂಗಮಗೊಂಡ ಪರಮ ಪುಣ್ಯಪ್ರದ ಪ್ರಯಾಗದಲ್ಲಿ ಸತ್ಯವ್ರತದಲ್ಲಿ ತತ್ಪರರಾಗಿರುವ ಮಹಾತೇಜಸ್ವಿ ಮಹಾನುಭಾವವಾದ ಭಾವರಾದ ಮುನಿಗಳು ಒಂದು ವಿಶಾಲವಾದ ಜ್ಞಾನಯಜ್ಞವನ್ನು ಆಯೋಜಿಸಿದ್ದರು. ಆ ಜ್ಞಾನಯಜ್ಞದ ಸಮಾಚಾರವನ್ನು ಕೇಳಿ ಪೌರಾಣಿಕ ಶಿರೋಮಣಿಗಳಾದ ವ್ಯಾಸಶಿಷ್ಯರಾದ ಮಹಾಮುನಿ ಸೂತರು ಮುನಿಗಳ ದರ್ಶನಕ್ಕಾಗಿ ಅಲ್ಲಿಗೆ ಬಂದರು. ಸೂತ ಪುರಾಣಿಕರು ಬಂದಿರುವುದನ್ನು ನೋಡಿ ಎಲ್ಲ ಮುನಿಗಳು ಹರ್ಷಿತರಾದರು. ಅವರೆಲ್ಲರೂ ಅತ್ಯಂತ ಪ್ರಸನ್ನ ಚಿತ್ತದಿಂದ ಅವರನ್ನು ಸ್ವಾಗತಿಸಿ ಸತ್ಕರಿಸಿದರು. ಅನಂತರ ಸಂತೋಷಗೊಂಡ ಮಹಾತ್ಮರೆಲ್ಲರೂ ಸೂತರನ್ನು ವಿಧ ವಿಧವಾಗಿ ಸ್ತುತಿಸಿ ವಿನಯದಿಂದ ಕೈಜೋಡಿಸಿಕೊಂಡು ಅವರಲ್ಲಿ ಹೀಗೆ ಹೇಳಿದರು: ಸರ್ವಜ್ಞ ವಿದ್ವಾನ್ ರೋಮಹರ್ಷಣರೇ, ತಾವು ಅಹೋಭಾಗ್ಯರಾಗಿರುವಿರಿ. ಆದ್ದರಿಂದಲೇ ನೀವು ವ್ಯಾಸರ ಮುಖದಿಂದ ತನ್ನ ಪ್ರಸನ್ನತೆಗಾಗಿ ಸಮಸ್ತ ಪುರಾಣ ವಿದ್ಯೆಯನ್ನು ಪಡೆದುಕೊಂಡಿರಿ. ಆದ್ದರಿಂದ ರತ್ನಾಕರನು ದೊಡ್ಡ ದೊಡ್ಡ ಸಾರಭೂತ ರತ್ನಗಳ ಆಗರವಾಗಿರುವಂತೆಯೇ ತಾವು ಆಶ್ಚರ್ಯ ಸ್ವರೂಪಿ ಕಥೆಗಳ ಭಂಡಾರವಾಗಿರುವಿರಿ. ಮೂರು ಲೋಕಗಳಲ್ಲಿರುವ ಭೂತ ಭವಿಷ್ಯ ವರ್ತಮಾನ ಯಾವುದೇ ವಸ್ತುವು ನಿಮ್ಮಿಂದ ಅಜ್ಞಾತವಾಗಿಲ್ಲ. ನಮ್ಮ ಸೌಭಾಗ್ಯದಿಂದಲೇ ಈ ಯಜ್ಞವನ್ನು ದರ್ಶಿಸಲು ನೀವು ಇಲ್ಲಿಗೆ ಬಂದಿರುವಿರಿ. ಆ ನೆಪದಿಂದ ನಮ್ಮಗಳ ಶ್ರೇಯಸ್ಸೇ ಆಗುವುದಿದೆ. ಏಕೆಂದರೆ ನಮ್ಮಂಥವರ ಆಗಮನವು ನಿರರ್ಥಕವಾಗಲಾರದು ತಮ್ಮಂಥವರ ಆಗಮನವು ನಿರರ್ಥಕವಾಗಲಾರದು. ನಾವು ಮೊದಲು ಕೂಡ ನಿಮ್ಮಿಂದ ಶುಭಾಶುಭ ತತ್ವವನ್ನು ಪೂರ್ಣವಾದ ವರ್ಣನೆಯನ್ನು ಕೇಳಿರುವೆವು. ಆದರೆ ಅದರಿಂದ ತೃಪ್ತಿಯುಂಟಾಗಲಿಲ್ಲ. ನಮಗೆ ಅದನ್ನು ಪುನಃ ಕೇಳಬೇಕೆಂಬ ಇಚ್ಛೆಯುಂಟಾಗಿದೆ. ಉತ್ತಮ ಬುದ್ಧಿಯುಳ್ಳ ಸೂತ ಪುರಾಣಿಕರೇ, ಈಗ ನಮಗೆ ಒಂದೇ ಮಾತನ್ನು ಕೇಳುವುದಿದೆ. ನೀವು ಅನುಗ್ರಹಿಸಿದರೆ ಗೋಪನೀಯವಾಗಿದ್ದರೂ ಅದನ್ನು ವರ್ಣಿಸಿರಿ. ಘೋರವಾದ ಕಲಿಯುಗ ಬಂದಾಗ ಮನುಷ್ಯರು ಪುಣ್ಯಕರ್ಮಗಳಿಂದ ದೂರವಾಗುವರು. ದುರಾಚಾರದಲ್ಲಿ ಸಿಕ್ಕಿಕೊಂಡು ಎಲ್ಲರೂ ಸತ್ಯ ಭಾಷಣೆಯಿಂದ ವಿಮುಖರಾಗುವರು. ಇತರರ ನಿಂದೆಯಲ್ಲೇ ತತ್ಪರರಾಗುವರು. ಪರರ ಧನವನ್ನು ಕಸಿದುಕೊಳ್ಳಲು ಇಚ್ಛಿಸುವರು. ಅವರ ಮನಸ್ಸು ಪರಸ್ತ್ರೀಯರಲ್ಲಿ ಆಸಕ್ತವಾಗಿದ್ದೀತು. ಅವರು ಇತರ ಪ್ರಾಣಿಗಳನ್ನು ಹಿಂಸಿಸುವರು. ತನ್ನ ಶರೀರವನ್ನು ಆತ್ಮವೆಂದು ತಿಳಿಯುವರು.
ಮೂಢ, ನಾಸ್ತಿಕ ಮತ್ತು ಪಶುಬುದ್ಧಿಯವರಾಗುವರು. ತಂದೆ ತಾಯಿಯನ್ನು ದ್ವೇಷಿಸುವರು. ಬ್ರಾಹ್ಮಣರು ಲೋಭರೂಪಿ ಮೊಸಳೆಗೆ ತುತ್ತಾಗುವರು. ವೇದಗಳನ್ನು ಮಾರಿ ಜೀವಿಸುವರು. ಧನವನ್ನು ಗಳಿಸಲೆಂದೇ ವಿದ್ಯೆಯನ್ನು ಅಭ್ಯಸಿಸುವರು ಮತ್ತು ಮದದಿಂದ ಮೋಹಿತರಾಗುವರು. ತಮ್ಮ ಸ್ವಜಾತಿಯ ಕರ್ಮಗಳನ್ನು ಬಿಟ್ಟು ಬಿಡುವರು. ಪ್ರಾಯಶಃ ಎಲ್ಲರನ್ನೂ ಮೋಸಗೊಳಿಸುತ್ತಾ ತ್ರಿಕಾಲ ಸಂಧ್ಯಾವಂದನೆಯನ್ನು ದೂರ ಉಳಿಯುವರು. ಬ್ರಹ್ಮಜ್ಞಾನದಿಂದ ಶೂನ್ಯರಾಗುವರು. ಕ್ಷತ್ರಿಯರೆಲ್ಲರೂ ಸ್ವಧರ್ಮವನ್ನು ತ್ಯಜಿಸುವರು. ಕುಸಂಗಿ, ಪಾಪಿ ಮತ್ತು ವ್ಯಭಿಚಾರಿಗಳಂತಾಗುವರು. ಅವರಲ್ಲಿ ಶೌರ್ಯದ ಅಭಾವ ಉಂಟಾದೀತು. ಅವರು ಕುತ್ಸಿತ ಕಳ್ಳತನದಿಂದ ಜೀವನ ನಡೆಸುತ್ತಾ ಶೂದ್ರನಂತೆ ವರ್ತಿಸುವರು. ಅವರ ಚಿತ್ತವು ಕಾಮಕ್ಕೆ ಅಡ್ಡಿಯಾಳಾಗಿದ್ದೀತು. ವೈಶ್ಯರು ಸಂಸ್ಕಾರ ಭ್ರಷ್ಟರು, ಸ್ವಧರ್ಮ ತ್ಯಾಗಿಗಳು, ಕುಮಾರ್ಗಿಗಳು, ಧನೋಪಾರ್ಜನ ಪರಾಯಣರು, ತೂಕ ಅಳತೆಯಲ್ಲಿ ಕುತ್ಸಿತ ವೃತ್ತಿಯ ಪರಿಚಯ ಕೊಡುವವರಾಗುವರು. ಹೀಗೆಯೇ ಶೂದ್ರರು ಬ್ರಾಹ್ಮಣರ ಆಚಾರದಲ್ಲಿ ತತ್ಪರರಾಗುವರು. ಅವರು ತಮ್ಮ ಕರ್ಮಗಳನ್ನು ಬಿಟ್ಟು ಉಜ್ವಲವಾದ ವೇಷಭೂಷಣಗಳಿಂದ ಅಲಂಕರಿಸಿಕೊಂಡು ವ್ಯರ್ಥವಾಗಿ ಅಲೆಯುವರು. ಅವರು ಸ್ವಭಾವತಃ ತಮ್ಮ ಧರ್ಮವನ್ನು ತ್ಯಜಿಸುವರು. ಅವರ ವಿಚಾರಗಳು ಧರ್ಮಕ್ಕೆ ಪ್ರತಿಕೂಲವಾಗಿರುವರು. ಅವರು ಕುಟಿಲರು, ದ್ವಿಜನಿಂದಕರು ಆಗುವರು. ಇದ್ದ ಹಣವನ್ನು ಕೆಟ್ಟ ಕಾರ್ಯಗಳಲ್ಲೇ ತೊಡಗಿಸುವರು. ವಿದ್ವಾಂಸರಾಗಿದ್ದರೆ ವಾದ ವಿವಾದ ಮಾಡುವವರಾಗುವರು. ತಮ್ಮನ್ನು ಕುನಿಲರೆಂದು ತಿಳಿದು ಎಲ್ಲ ವರ್ಣದವರೊಂದಿಗೆ ವಿವಾಹ ಸಂಬಂಧ ಬೆಳೆಸುವರು. ಎಲ್ಲ ವರ್ಣದವರನ್ನು ತಮ್ಮ ಸಂಪರ್ಕದಿಂದ ಭ್ರಷ್ಟರಾಗಿಸುವರು. ತಮ್ಮ ಅಧಿಕಾರ ಸೀಮೆಯನ್ನು ದಾಟಿ ದ್ವಿಜರಿಗೆ ಉಚಿತವಾದ ಸತ್ಕರ್ಮಗಳನ್ನು ಅನುಷ್ಠಾನ ಮಾಡುವರು. ಕಲಿಯುಗದ ಸ್ತ್ರೀಯರು ಪ್ರಾಯಶಃ ಸದಾಚಾರದಿಂದ ಭ್ರಷ್ಟರು, ಪತಿಯ ಅಪಮಾನ ಮಾಡುವವರು ಆಗುವರು. ಅತ್ತೆ ಮಾವಂದಿರಲ್ಲಿ ದ್ರೋಹ ಮಾಡುವರು, ಯಾರಿಗೂ ಭಯಪಡರು. ಮಲಿನವಾದ ಭೋಜನವನ್ನು ಮಾಡುವರು, ಕುತ್ಸಿತ ಹಾವಭಾವಗಳನ್ನು ತೋರುವರು. ತಮ್ಮ ಶೀಲ ಸ್ವಭಾವಗಳು ಬಹಳ ಕೆಟ್ಟದಾಗಿದ್ದು ತಮ್ಮ ಪತಿಯ ಸೇವೆಯಿಂದ ವಿಮುಖರಾಗುವರು. ಸೂತಪುರಾಣಿಕರೇ, ಹೀಗೆ ಬುದ್ಧಿಯು ನಾಶವಾದವರಿಗೆ, ತಮ್ಮ ಧರ್ಮವನ್ನು ತ್ಯಜಿಸಿದವರಿಗೆ ಈ ಲೋಕ ಮತ್ತು ಪರಲೋಕದ ಉತ್ತಮ ಗತಿಯು ಹೇಗೆ ದೊರೆಯಬಲ್ಲದು? ಇದೇ ಚಿಂತೆಯಲ್ಲಿ ನಮ್ಮ ಮನಸ್ಸು ವ್ಯಾಕುಲಗೊಂಡಿದೆ. ಪರೋಪಕಾರದಂತಹ ಬೇರೆ ಯಾವ ಧರ್ಮವೂ ಇಲ್ಲ. ಆದ್ದರಿಂದ ಅಲ್ಪವಾದ ಉಪಾಯದಿಂದಲೂ ಇವರೆಲ್ಲರ ಪಾಪಗಳು ತತ್ಕಾಲದಲ್ಲಿ ನಾಶವಾಗುವಂಥ ಉಪಾಯವನ್ನು ದಯಮಾಡಿ ಈಗ ತಿಳಿಸಿರಿ. ಏಕೆಂದರೆ ತಾವು ಸಮಸ್ತ ಸಿದ್ಧಾಂತಗಳನ್ನು ಬಲ್ಲವರಾಗಿದ್ದೀರಿ. ವ್ಯಾಸರು ಹೇಳುತ್ತಾರೆ. ಆ ಮಹಾನುಭಾವರಾದ ಮುನಿಗಳ ಈ ಮಾತನ್ನು ಕೇಳಿ ಸೂತಪುರಾಣಿಕರ ಮನಸ್ಸಿನಲ್ಲಿ ಭಗವಾನ್ ಶಂಕರನನ್ನು ಸ್ಮರಿಸಿ ಅವರಲ್ಲಿ ಇಂತೆಂದರು. ಸೂತಪುರಾಣಿಕರು ಹೇಳ್ತಾರೆ, ಸಾಧು ಮಹಾತ್ಮರಿರ, ತಾವು ಒಳ್ಳೆಯ ಮಾತನ್ನೇ ಕೇಳಿರುವಿರಿ. ತಮ್ಮ ಈ ಪ್ರಶ್ನೆಯು ಮೂರು ಲೋಕಗಳ ಹಿತವನ್ನು ಮಾಡುವಂತಹುದು. ನಾವು ಸದ್ಗುರು ವೇದವ್ಯಾಸರನ್ನು ಸ್ಮರಿಸಿ ತಮ್ಮಗಳ ಸ್ನೇಹವಶವಾಗಿ ಈ ವಿಷಯವನ್ನು ವರ್ಣಿಸುವೆನು. ನೀವು ಆದರಿಂದ ಕೇಳಿರಿ. ಎಲ್ಲಕ್ಕಿಂತ ಉತ್ತಮವಾದ ಶಿವಪುರಾಣವು ವೇದಾಂತದ ಸಾರ ಸರ್ವಸ್ವವಾಗಿದೆ. ವಕ್ತ ಮತ್ತು ಶ್ರೋತ ಇಬ್ಬರ ಸಮಸ್ತ ಪಾಪರಾಶಿಯಿಂದ ಉದ್ಧಾರ ಮಾಡುವಂಥದ್ದು. ಇಷ್ಟೇ ಅಲ್ಲ, ಅದು ಪರಲೋಕದಲ್ಲಿ ಪರಮಾರ್ಥ ವಸ್ತುವನ್ನು ಕರುಣಿಸುವಂಥದ್ದು. ಕಲಿಕಾಲದ ಕಲ್ಮಶ ರಾಶಿಯನ್ನು ವಿನಾಶ ಮಾಡುವಂಥದ್ದು. ಅದರಲ್ಲಿ ಭಗವಾನ್ ಶಿವನ ಉತ್ತಮ ಕೀರ್ತಿಯ ವರ್ಣನೆ ಇದೆ. ಬ್ರಾಹ್ಮಣರೇ, ಧರ್ಮಾರ್ಥ ಕಾಮಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಕೊಡುವ ಈ ಪುರಾಣವು ಸದಾಕಾಲ ತನ್ನ ಪ್ರಭಾವ ದೃಷ್ಟಿಯಿಂದ ವೃದ್ಧಿ ಮತ್ತು ವಿಸ್ತಾರವನ್ನು ಪಡೆದಿದೆ. ವಿಪ್ರರೇ, ಈ ಸರ್ವೋತ್ತಮ ಶಿವಪುರಾಣದ ಅಧ್ಯಯನ ಮಾತ್ರದಿಂದಲೇ ಕಲಿಯುಗದ ಪಾಪಾಸಕ್ತ ಜೀವರು ಶ್ರೇಷ್ಠತಮ ಗತಿಯನ್ನು ಪಡೆದುಕೊಳ್ಳುವರು. ಅಲ್ಲಿ ಶಿವಪುರಾಣದ ಉದಯ ಆಗುವವರಿಗೆ ಕಲಿಯುಗದ ಮಹಾ ಉತ್ಪಾತಗಳು ಜಗತ್ತಿನಲ್ಲಿ ನಿರ್ಭಯವಾಗಿ ವಿಚರಿಸುವವು. ಇದನ್ನು ವೇದತುಲ್ಯವೆಂದು ತಿಳಿಯಲಾಗಿದೆ. ಈ ವೇದಕಲ್ಪ ಪುರಾಣವನ್ನು ಮೊಟ್ಟಮೊದಲಿಗೆ ಭಗವಾನ್ ಶಿವನೇ ರಚಿಸಿದ್ದ. ವಿದ್ವೇಶ್ವರ ಸಂಹಿತೆ, ರುದ್ರ ಸಂಹಿತೆ, ವಿನಾಯಕ ಸಂಹಿತೆ, ಉಮಾ ಸಂಹಿತೆ, ಮಾತೃ ಸಂಹಿತೆ, ಏಕಾದಶ ರುದ್ರ ಸಂಹಿತೆ, ಕೈಲಾಸ ಸಂಹಿತೆ, ಶತರುದ್ರ ಸಂಹಿತೆ, ಕೋಟಿರುದ್ರ ಸಂಹಿತೆ, ಸಹಸ್ರಕೋಟಿ ರುದ್ರ ಸಂಹಿತೆ, ವಾಯುವೀಹ ಸಂಹಿತೆ ಮತ್ತು ಧರ್ಮ ಸಂಹಿತೆ, ಹೀಗೆ ಈ ಪುರಾಣದ ಹನ್ನೆರಡು ಭೇದ ಅಥವಾ ಖಂಡಗಳಾಗಿವೆ. ಈ ಹನ್ನೆರಡು ಸಂಹಿತೆಗಳು ಅತ್ಯಂತ ಪುಣ್ಯಮಯವೆಂದು ತಿಳಿಯಲಾಗಿದೆ. ವಿಪ್ರರೇ, ಈಗ ನಾನು ಅವುಗಳ ಶ್ಲೋಕ ಸಂಖ್ಯೆಯನ್ನು ಹೇಳುವೆನು, ತಾವೆಲ್ಲರೂ ಅದನ್ನು ಆದರದಿಂದ ಕೇಳಿರಿ. ವಿದ್ಯೇಶ್ವರ ಸಂಹಿತೆಯಲ್ಲಿ ಹತ್ತು ಸಾವಿರ ಶ್ಲೋಕಗಳಿವೆ. ರುದ್ರ ಸಂಹಿತೆ, ವಿನಾಯಕ ಸಂಹಿತೆ, ಉಮಾ ಸಂಹಿತೆ, ಮಾತೃ ಸಂಹಿತೆ ಇವುಗಳ ಪ್ರತಿಯೊಂದರಲ್ಲಿ ಎಂಟೆಂಟು ಸಾವಿರ ಶ್ಲೋಕಗಳಿವೆ. ಬ್ರಾಹ್ಮಣರೇ, ಏಕಾದಶ ರುದ್ರ ಸಂಹಿತೆಯಲ್ಲಿ ಹದಿಮೂರು ಸಾವಿರ, ಕೈಲಾಸ ಸಂಹಿತೆಯಲ್ಲಿ ಆರು ಸಾವಿರ, ಶತರುದ್ರ ಸಂಹಿತೆಯಲ್ಲಿ ಮೂರು ಸಾವಿರ, ಕೋಟಿರುದ್ರ ಸಂಹಿತೆಯಲ್ಲಿ ಒಂಬತ್ತು ಸಾವಿರ, ಸಹಸ್ರಕೋಟಿ ರುದ್ರ ಸಂಹಿತೆಯಲ್ಲಿ ಹನ್ನೊಂದು ಸಾವಿರ, ವಾಯವೀಯ ಸಂಹಿತೆಯಲ್ಲಿ ನಾಲ್ಕು ಸಾವಿರ ಮತ್ತು ಧರ್ಮ ಸಂಹಿತೆಯಲ್ಲಿ ಹನ್ನೆರಡು ಸಾವಿರ ಶ್ಲೋಕಗಳು ಇವೆ. ಹೀಗೆ ಮೂಲ ಶಿವಪುರಾಣದ ಶ್ಲೋಕ ಸಂಖ್ಯೆಯು ಒಂದು ಲಕ್ಷವಿದೆ. ಆದರೆ ವ್ಯಾಸರು ಇದನ್ನು ಅದನ್ನು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಸಂಕ್ಷಿಪ್ತಗೊಳಿಸುವರು. ಪುರಾಣಗಳ ಕ್ರಮ ಸಂಖ್ಯೆಯಲ್ಲಿ ಈ ಶಿವಪುರಾಣವು ನಾಲ್ಕನೇದಾಗಿದೆ. ಇದರಲ್ಲಿ ಏಳು ಸಂಹಿತೆಗಳಿವೆ. ಹಿಂದಿನ ಕಾಲದಲ್ಲಿ ಭಗವಾನ್ ಶಿವನು ಶ್ಲೋಕ ಸಂಖ್ಯೆಯ ದೃಷ್ಟಿಯಿಂದ ನೂರು ಕೋಟಿ ಶ್ಲೋಕಗಳ ಒಂದೇ ಪುರಾಣ ಗ್ರಂಥವನ್ನು ರಚಿಸಿದ. ಸೃಷ್ಟಿಯ ಪ್ರಾರಂಭದಲ್ಲಿ ನಿರ್ಮಿತವಾದ ಈ ಪುರಾಣ ಸಾಹಿತ್ಯವು ಅತ್ಯಂತ ವಿಸ್ತೃತವಾಗಿತ್ತು. ಮತ್ತು ದ್ವಾಪರ ಮುಂತಾದ ಯುಗಗಳಲ್ಲಿ ಆದಿಯಲ್ಲಿ ದ್ವೈಪಾಯನ ವ್ಯಾಸರು ಪುರಾಣವನ್ನು ಹದಿನೆಂಟು ಭಾಗದಲ್ಲಿ ವಿಭಾಗಿಸಿದರು. ಆಗ ಸಮಸ್ತ ಪುರಾಣಗಳ ಸಂಕ್ಷಿಪ್ತ ಸ್ವರೂಪವು ಕೇವಲ ನಾಲ್ಕು ಲಕ್ಷ ಶ್ಲೋಕಗಳಾಗಿ ಉಳಿಯಿತು. ಆ ಸಮಯದಲ್ಲಿ ಅವರು ಶಿವಪುರಾಣವನ್ನು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಪ್ರತಿಪಾದಿಸಿದರು. ಇದೇ ಇದರ ಶ್ಲೋಕಗಳ ಸಂಖ್ಯೆಯಾಗಿದೆ. ಈ ವೇದತುಲ್ಯ ಪುರಾಣವು ಏಳು ಸಂಹಿತೆಗಳಲ್ಲಿ ಹಂಚಲಾಗಿದೆ. ಇವರ ಮೊದಲನೆಯ ಸಂಹಿತೆಯ ಹೆಸರು ವಿದ್ಯೇಶ್ವರ ಸಂಹಿತೆ ಆಗಿದೆ. ಎರಡನೆಯದು ರುದ್ರ ಸಂಹಿತೆ ಎಂದು ತಿಳಿಯಬೇಕು. ಮೂರನೆಯದು ಹೆಸರು ಶತರುದ್ರ ಸಂಹಿತೆ, ನಾಲ್ಕನೆಯದು ಕೋಟಿರುದ್ರ ಸಂಹಿತೆ, ಐದನೆಯದು ಉಮಾ ಸಂಹಿತೆ, ಕೈಲಾಸ ಸಂಹಿತೆ, ಆರನೆಯದು ಹಾಗೂ ಏಳನೆಯದು ಹೆಸರು ವಾಯವ್ಯ ಸಂಹಿತೆ ಆಗಿದೆ. ಹೀಗೆ ಏಳು ಸಂಹಿತೆಗಳೆಂದು ತಿಳಿದಾಗಿದೆ. ಈ ಏಳು ಸಂಹಿತೆಯಿಂದ ಒಳಗೊಂಡ ದಿವ್ಯ ಶಿವಪುರಾಣವು ವೇದತುಲ್ಯ ಪ್ರಾಮಾಣಿಕ ಹಾಗೂ ಎಲ್ಲಕ್ಕಿಂತ ಉತ್ಕೃಷ್ಟ ಗತಿಯನ್ನು ಕರುಣಿಸುವಂಥದ್ದು. ಈ ನಿರ್ಮಲ ಶಿವಪುರಾಣವು ಭಗವಾನ್ ಶಿವನಿಂದ ಪ್ರತಿಪಾದಿಸಲ್ಪಟ್ಟಿದೆ. ಇದನ್ನು ಶೈವ ಶಿರೋಮಣಿ ಭಗವಾನ್ ವ್ಯಾಸರು ಸಂಕ್ಷೇಪವಾಗಿ ಸಂಕಲಿತಗೊಳಿಸಿದ್ದಾರೆ. ಇದು ಸಮಸ್ತ ಜೀವ ಸಮುದಾಯಕ್ಕೆ ಉಪಕಾರಿಯೂ, ತ್ರಿವಿಧ ತಾಪಗಳನ್ನು ನಾಶ ಮಾಡುವಂಥದ್ದು, ತುಲನೆ ರಹಿತವೂ, ಸತ್ಪುರುಷರಿಗೆ ಶ್ರೇಯಸ್ಕರವೂ ಆಗಿದೆ. ಇದರಲ್ಲಿ ವೇದಾಂತ ವಿಜ್ಞಾನಮಯ ಪ್ರಧಾನ ಹಾಗೂ ನಿಷ್ಕಪಟ ಧರ್ಮವನ್ನು ಪ್ರತಿಪಾದಿಸಲಾಗಿದೆ. ಈ ಪುರಾಣವು ಈರ್ಷ್ಯಾರಹಿತ ಅಂತಃಕರಣವುಳ್ಳ ವಿದ್ವಾಂಸರಿಗಾಗಿ ತಿಳಿದುಕೊಳ್ಳುವ ವಸ್ತುವಾಗಿದೆ. ಇದರಲ್ಲಿ ಶ್ರೇಷ್ಠ ಮಂತ್ರ ಸಮೂಹಗಳ ಸಂಕಲನವಿದೆ ಮತ್ತು ಧರ್ಮಾರ್ಥ ಕಾಮ ಈ ತ್ರಿವರ್ಗದ ಪ್ರಾಪ್ತಿಯ ಸಾಧನೆಗಳ ವರ್ಣನೆಯೂ ಇದೆ. ಈ ಉತ್ತಮ ಶಿವಪುರಾಣವು ಸಮಸ್ತ ಪುರಾಣಗಳಲ್ಲಿ ಶ್ರೇಷ್ಠವಾಗಿದೆ. ವೇದ ವೇದಾಂತಗಳಲ್ಲಿ ವೇದ್ಯರೂಪದಿಂದ ವಿಲಸಿತವಾದ ಪರಮ ವಸ್ತುವಾಗಿದ್ದು ಪರಮಾತ್ಮನು ಇದರಲ್ಲಿ ಗಾನ ಮಾಡಲಾಗಿದೆ. ಇದನ್ನು ಬಹಳ ಆದರದಿಂದ ಓದುವನು, ಕೇಳುವನು ಭಗವಾನ್ ಶಿವನಿಗೆ ಪ್ರಿಯನಾಗಿ ಪರಮಗತಿಯನ್ನು ಪಡೆದುಕೊಳ್ಳುವ. ಸಾಧ್ಯ ಸಾಧನೆಗಳ ವಿಚಾರ ಹಾಗೂ ಶ್ರವಣ ಕೀರ್ತನ ಮನನ ಈ ಸಾಧನೆಗಳ ಶ್ರೇಷ್ಠತೆ ಪ್ರತಿಪಾದನೆ. ಶ್ರೀ ವ್ಯಾಸರು ಹೇಳುತ್ತಾರೆ, ಸುತಪುರಾಣಿಕರೇ, ಈ ಮಾತನ್ನು ಕೇಳಿ ಎಲ್ಲ ಮಹರ್ಷಿಗಳು ಹೇಳಿದರು, ಈಗ ತಾವು ವೇದಾಂತ ಸಾರ ಸರ್ವಸ್ವರೂಪವಾದ ಅದ್ಭುತ ಶಿವಪುರಾಣದ ಕಥೆಯನ್ನು ನಮಗೆ ಹೇಳಿರಿ. ಸುತಪುರಾಣಿಕರು ಹೇಳಿದರು, ತಾವೆಲ್ಲ ಮಹರ್ಷಿಗಳು ರೋಗ ಶೋಕರಹಿತವಾದ ಕಲ್ಯಾಣಮಯ ಭಗವಾನ್ ಶಿವನನ್ನು ಸ್ಮರಿಸಿ ವೇದದ ಸಾರಸತ್ವದಿಂದ ಪ್ರಕಟಗೊಂಡ ಪುರಾಣ ಶ್ರೇಷ್ಠವಾದ ಶಿವಪುರಾಣದ ಕಥೆಯನ್ನು ಕೇಳಿರಿ. ಶಿವಪುರಾಣದಲ್ಲಿ ಭಕ್ತಿಜ್ಞಾನ ವೈರಾಗ್ಯ ಈ ಮೂರನ್ನು ಆದರದಿಂದ ಹಾಡಲಾಗಿದೆ ಮತ್ತು ವೇದಾಂತ ವೇದ್ಯ ಸದ್ವಸ್ತುವನ್ನು ವಿಶೇಷ ರೂಪದಿಂದ ವರ್ಣಿಸಲಾಗಿದೆ. ಈ ವರ್ತಮಾನ ಕಲ್ಪದಲ್ಲಿ ಸೃಷ್ಟಿಕರ್ಮವು ಪ್ರಾರಂಭವಾದಾಗ ಆರು ಕುಲಗಳು ಮಹರ್ಷಿಗಳು ಪರಸ್ಪರ ವಾದ ವಿವಾದವನ್ನು ಮಾಡುತ್ತಾ ಹೇಳತೊಡಗಿದರು, ಇಂಥ ವಸ್ತು ಎಲ್ಲಕ್ಕಿಂತ ಉತ್ಕೃಷ್ಟವಾಗಿದೆ ಮತ್ತು ಇಂಥ ವಸ್ತು ಇಲ್ಲ.
ಅವರ ಈ ವಿವಾದವು ಅತ್ಯಂತ ಮಹಾನ್ ರೂಪವನ್ನು ಧರಿಸಿತು. ಆಗ ಅವರೆಲ್ಲರೂ ತಮ್ಮ ಸಂದೇಹವನ್ನು ಪರಿಹರಿಸಿಕೊಳ್ಳಲು ಸೃಷ್ಟಿಕರ್ತನಾದ ಅವಿನಾಶಿ ಬ್ರಹ್ಮದೇವರ ಬಳಿಗೆ ಹೋಗಿ ಕೈಜೋಡಿಸಿಕೊಂಡು ವಿನಮ್ರವಾಣಿಯಿಂದ ವಿನಂತಿಸಿಕೊಂಡು, ಸ್ವಾಮಿ, ತಾವು ಸಮಸ್ತ ಜಗತ್ತನ್ನು ಧರಿಸಿ ಪೋಷಿಸುವಂತವರಾಗಿದ್ದೀರಿ, ಎಲ್ಲ ಕಾರಣಗಳಿಗೂ ಮಹಾಕಾರಣರಾಗಿರುವಿರಿ. ಸಮಸ್ತ ತತ್ವಗಳಿಂದ ಅತೀತವಾದ ಪರಾತ್ಪರ ಪುರಾಣ ಪುರುಷನು ಯಾರು ಎಂಬುದನ್ನು ನಿಮ್ಮಿಂದ ತಿಳಿಯಲು ಇಚ್ಛಿಸುತ್ತಿದ್ದೇನೆ. ಬ್ರಹ್ಮದೇವರು ಹೇಳಿದರು, ಮನಸ್ಸಿನ ಸಹಿತ ವಾಣಿಯು ಯಾರನ್ನು ಪಡೆಯದೆ ಮರಳುತ್ತದೆಯೋ, ಯಾರಿಂದ ಬ್ರಹ್ಮ, ವಿಷ್ಣು, ರುದ್ರ ಮತ್ತು ಇಂದ್ರಿಯಾದಿಗಳಿಂದ ಕೂಡಿದ ಸಮಸ್ತ ಜಗತ್ತು ಎಲ್ಲ ಪ್ರಾಣಿಗಳು ಇಂದ್ರಿಯಗಳೊಂದಿಗೆ ಮೊಟ್ಟಮೊದಲಿಗೆ ಪ್ರಕಟವಾಯಿತೋ, ಸರ್ವಜ್ಞನಾದ ಅವನೇ ದೇವ ಮಹಾದೇವನೇ ಸಂಪೂರ್ಣ ಜಗತ್ತಿನ ಸ್ವಾಮಿಯಾಗಿರುವ ಅವನೇ ಎಲ್ಲಕ್ಕಿಂತ ಉತ್ಕೃಷ್ಟನಾಗಿರುವನು. ಭಕ್ತಿಯಿಂದಲೇ ಅವನ ಸಾಕ್ಷಾತ್ಕಾರವಾಗುತ್ತದೆ, ಬೇರೆ ಯಾವುದೇ ಉಪಾಯದಿಂದಲೂ ಎಲ್ಲಿಯೂ ಅವನ ದರ್ಶನವಾಗುವುದಿಲ್ಲ. ವಿಧಿ, ಹರಿ, ಹರ ಹಾಗೂ ಇತರ ದೇವೇಶ್ವರರು ಸದಾಕಾಲ ಉತ್ತಮ ಭಕ್ತಿಯಿಂದ ಅವನನ್ನು ದರ್ಶಿಸಲು ಬಯಸುತ್ತಾರೆ. ಭಗವಾನ್ ಶಿವನಲ್ಲಿ ಭಕ್ತಿ ಉಂಟಾಗುವುದರಿಂದ ಮನುಷ್ಯನು ಸಂಸಾರ ಬಂಧನದಿಂದ ಮುಕ್ತನಾಗಿ ಹೋಗುತ್ತಾನೆ. ವೃಕ್ಷ ಬೀಜ ನ್ಯಾಯದಂತೆ ದೇವರ ಕೃಪಾಪ್ರಸಾದದಿಂದ ಅವನಲ್ಲಿ ಭಕ್ತಿ ಉಂಟಾಗುತ್ತದೆ ಮತ್ತು ಭಕ್ತಿಯಿಂದ ದೇವರ ಕೃಪಾಪ್ರಸಾದ ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಬ್ರಹ್ಮರ್ಷಿಗಳಾದ ನೀವೆಲ್ಲರೂ ಭಗವಾನ್ ಶಂಕರನ ಕೃಪಾಪ್ರಸಾದವನ್ನು ಪಡೆಯಲು ಭೂಲೋಕಕ್ಕೆ ಹೋಗಿ ಅಲ್ಲಿ ಸಾವಿರಾರು ವರ್ಷಗಳವರೆಗೆ ನಡೆಯುವ ಒಂದು ವಿಶಾಲವಾದ ಯಜ್ಞವನ್ನು ಆಯೋಜಿಸಿರಿ. ಈ ಯಜ್ಞಪತಿ ಭಗವಾನ್ ಶಿವನ ಕೃಪೆಯಿಂದಲೇ ವೇದೋಕ್ತ ವಿದ್ಯೆಯ ಸಾರಭೂತವಾದ ಸಾಧ್ಯ ಸಾಧನೆಯ ಜ್ಞಾನ ಉಂಟಾಗುವುದು. ಶಿವಪದದ ಪ್ರಾಪ್ತಿಯೇ ಸಾಧ್ಯವಾಗಿದೆ, ಅವನ ಸೇವೆಯೇ ಸಾಧನೆಯಾಗಿದೆ. ಅವನ ಪ್ರಸಾದದಿಂದ ನಿತ್ಯ ನೈಮಿತ್ತಿಕ ಮೊದಲಾದ ಫಲಗಳಿಂದ ನಿಸ್ಪೃಹನಾಗುವವನೇ ಸಾಧಕನಾಗಿದ್ದಾನೆ. ವೇದೋಕ್ತ ಕರ್ಮಗಳನ್ನು ಅನುಷ್ಠಾನ ಮಾಡಿ ಅದರ ಮಹಾನ್ ಫಲವನ್ನು ಭಗವಾನ್ ಶಿವನ ಚರಣಗಳಲ್ಲಿ ಅರ್ಪಿಸುವುದೇ ಪರಮೇಶ್ವರ ಪದದ ಪ್ರಾಪ್ತಿಯಾಗಿದೆ. ಅದೇ ಸಾಲೋಕ್ಯ ಮೊದಲಾದ ಕ್ರಮದಿಂದ ದೊರೆಯುವ ಮುಕ್ತಿಯಾಗಿದೆ. ಆಯಾಯ ಮನುಷ್ಯರ ಭಕ್ತಿಗನುಸಾರವಾಗಿ ಅವರೆಲ್ಲರಿಗೂ ಉತ್ತಮ ಫಲದ ಪ್ರಾಪ್ತಿಯಾಗುತ್ತದೆ. ಆ ಭಕ್ತಿಯ ಸಾಧನೆಗಳು ಅನೇಕವಿದ್ದು ಅವನ್ನು ಸಾಕ್ಷಾತ್ ಮಹೇಶ್ವರನೇ ಪ್ರತಿಪಾದಿಸಿರುವನು. ಅವುಗಳಲ್ಲಿ ಸಾರಭೂತ ಸಾಧನೆಯನ್ನು ಸಂಕ್ಷಿಪ್ತವಾಗಿ ನಾನು ಹೇಳುತ್ತೇನೆ. ಕಿವಿಗಳಿಂದ ಭಗವಂತನ ನಾಮಗುಣ ಲೀಲೆಗಳ ಶ್ರವಣಿಸುವುದು, ವಾಣಿಯಿಂದ ಅವನನ್ನು ಕೀರ್ತಿಸುವುದು, ಮನಸ್ಸಿನಿಂದ ಅವನನ್ನು ಮನನ ಮಾಡುವುದು, ಇವು ಮೂರನ್ನು ಮಹಾನ್ ಸಾಧನೆ ಎಂದು ಹೇಳಲಾಗಿದೆ. ತಾತ್ಪರ್ಯ, ಮಹೇಶ್ವರನ ಶ್ರವಣ, ಕೀರ್ತನ ಮತ್ತು ಮನನ ಮಾಡಬೇಕು. ಈ ಶ್ರುತಿಯ ವಾಕ್ಯವು ನಮಗೆಲ್ಲರಿಗೂ ಪ್ರಮಾಣಭೂತವಾಗಿದೆ. ಇದೇ ಸಾಧನೆಯಿಂದ ಸಮಸ್ತ ಮನೋರಥಗಳು ಸಿದ್ಧಿಯಲ್ಲಿ ತೊಡಗಿರುವ ನೀವೆಲ್ಲರೂ ಪರಮ ಸಾಧ್ಯವನ್ನು ಪಡೆದುಕೊಳ್ಳುವಿರಿ. ಜನರ ಪ್ರತ್ಯಕ್ಷ ವಸ್ತುವನ್ನು ಕಣ್ಣಿಂದ ನೋಡಿ ಅದರಲ್ಲಿ ಪ್ರವೃತ್ತರಾಗುತ್ತಾರೆ. ಆದರೆ ಎಲ್ಲಿಯೂ ಪ್ರತ್ಯಕ್ಷವಾಗಿ ಕಾಣುವುದಿಲ್ಲವೋ ಅದನ್ನು ಶ್ರವಣೇಂದ್ರಿಯದ ಮೂಲಕ ತಿಳಿದುಕೊಂಡು ಮನುಷ್ಯನು ಅದರ ಪ್ರಾಪ್ತಿಗಾಗಿ ಪ್ರಯತ್ನಿಸುವನು. ಆದ್ದರಿಂದ ಮೊದಲನೆಯ ಸಾಧನೆಯು ಶ್ರವಣವೇ ಆಗಿದೆ. ಅದರ ಮೂಲಕ ಗುರುಗಳಿಂದ ತತ್ವವನ್ನು ಕೇಳಿ ಶ್ರೇಷ್ಠ ಬುದ್ಧಿಯುಳ್ಳ ವಿದ್ವಾನ್ ಪುರುಷನು ಉಳಿದ ಸಾಧನೆಗಳಾದ ಕೀರ್ತನ ಮನನಗಳನ್ನು ಸಿದ್ಧಪಡಿಸಿಕೊಳ್ಳುವ. ಕ್ರಮವಾಗಿ ಮನದವರೆಗೆ ಈ ಸಾಧನೆಗಳನ್ನು ಚೆನ್ನಾಗಿ ಸಾಧಿಸಿದ ಬಳಿಕ ಅದರಿಂದ ಸಾಲೋಕ್ಯಾದಿ ಕ್ರಮದಿಂದ ನಿಧಾನವಾಗಿ ಭಗವಾನ್ ಶಿವನ ಸಂಯೋಗವು ಪ್ರಾಪ್ತಿಯಾಗುತ್ತದೆ. ಮೊದಲಿಗೆ ಶರೀರದ ಎಲ್ಲ ರೋಗಗಳು ನಾಶವಾಗಿ ಮತ್ತೆ ಎಲ್ಲ ವಿಧದ ಲೌಕಿಕ ಆನಂದಗಳು ವಿಲೀನವಾಗುತ್ತವೆ. ಭಗವಾನ್ ಶಂಕರನ ಪೂಜೆ, ಅವನ ನಾಮಗಳ ಜಪ ಹಾಗೂ ಅವನ ಗುಣರೂಪ ಲೀಲೆಗಳ ಚಿತ್ತದಿಂದ ನಿರಂತರ ಪರಿಶೋಧನ ಅಥವಾ ಚಿಂತನೆಯಾಗುವುದನ್ನೇ ಮನನವೆಂದು ಹೇಳಲಾಗಿದೆ. ಅದು ಮಹೇಶ್ವರನ ಕೃಪಾದೃಷ್ಟಿಯಿಂದ ದೊರೆಯುತ್ತದೆ. ಅದನ್ನು ಸಮಸ್ತ ಶ್ರೇಷ್ಠ ಸಾಧನೆಗಳಲ್ಲಿ ಪ್ರಧಾನ ಇಲ್ಲವೇ ಪ್ರಮುಖವೆಂದು ಹೇಳಲಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ಈ ಸಾಧನೆ ಮಹಾತ್ಮನು ತಿಳಿಸುವ ಪ್ರಸಂಗದಲ್ಲಿ ನಾನು ನಿಮಗೆ ಒಂದು ಪ್ರಾಚೀನ ವೃತ್ತಾಂತವನ್ನು ವರ್ಣಿಸುವೆನು. ಅದನ್ನು ದತ್ತಚಿತ್ತರಾಗಿ ಕೇಳಿರಿ. ಹಿಂದೊಮ್ಮೆ ಪರಾಶರನಂದನ ತನ್ನ ಗುರುಗಳಾದ ವೇದವ್ಯಾಸರು ಸರಸ್ವತಿ ನದಿಯ ಸುಂದರ ತೀರದಲ್ಲಿ ತಪಸ್ಸು ಮಾಡ್ತಿದ್ದರು. ಒಂದು ದಿನ ಸೂರ್ಯನಂತೆ ತೇಜಸ್ವಿ ವಿಮಾನದಲ್ಲಿ ಕುಳಿತು ಸಂಚರಿಸುತ್ತಿದ್ದ ಭಗವಾನ್ ಸನತ್ಕುಮಾರರು ಅಕಸ್ಮಾತ್ತಾಗಿ ಅಲ್ಲಿಗೆ ಆಗಮಿಸಿ ಧ್ಯಾನಮಗ್ನರಾಗಿದ್ದ ತನ್ನ ಗುರುಗಳನ್ನು ನೋಡಿದರು. ಅದರಿಂದ ಎಚ್ಚರಗೊಂಡು ಅವರು ಬ್ರಹ್ಮಮಾನಸ ಪುತ್ರರಾದ ಸನತ್ಕುಮಾರರು ತಮ್ಮ ಎದುರಿನಲ್ಲೇ ಇರುವುದನ್ನು ನೋಡಿದರು. ನೋಡಿ ಅವರು ತ್ವರಿತವಾಗಿ ಎದ್ದು ಅವರ ಚರಣಗಳಲ್ಲಿ ವಂದಿಸಿಕೊಂಡರು. ವ್ಯಾಸರು ಅವರಿಗೆ ಅರ್ಘ್ಯಪಾದ್ಯಾದಿಗಳನ್ನಿತ್ತು ದೇವತಾ ಯೋಗ್ಯವಾದ ಆಸನವನ್ನು ನೀಡಿದರು. ಆಗ ಪ್ರಸನ್ನರಾದ ಭಗವಾನ್ ಸನತ್ಕುಮಾರರು ವಿನೀತ ಭಾವದಿಂದ ನಿಂತುಕೊಂಡಿರುವ ವ್ಯಾಸರಲ್ಲಿ ಗಂಭೀರ ವಾಣಿಯಿಂದ ಇಂತೆಂದರು: ಮುನಿವರ್ಯರೇ, ನೀವು ಸತ್ಯವಸ್ತುವನ್ನು ಚಿಂತಿಸಿರಿ. ಆ ಸತ್ಯವಸ್ತು ಭಗವಾನ್ ಶಿವನೇ ಆಗಿರುವನು. ಅವನು ನಿನಗೆ ಸಾಕ್ಷಾತ್ಕಾರ ವಿಷಯನಾಗುವನು. ಭಗವಾನ್ ಶಂಕರನ ಶ್ರವಣ, ಕೀರ್ತನ, ಮನನ ಇವು ಮೂರು ಮಹತ್ವದ ಸಾಧನೆಗಳೆಂದು ಹೇಳಲಾಗಿದೆ. ಇವು ಮೂರು ವೇದಸಮ್ಮತವೇ ಆಗಿದೆ. ಹಿಂದೆ ನಾನು ಬೇರೆ ಬೇರೆ ಸಾಧನೆಗಳ ಸಂಭ್ರಮದಲ್ಲಿ ಬಿದ್ದು ತಿರುಗಾಡುತ್ತಾ ಮಂದರಾಚಲಕ್ಕೆ ಹೋಗಿ ಅಲ್ಲಿ ತಪಸ್ಸಿನಲ್ಲಿ ತೊಡಗಿದೆನು. ಆನಂತರ ಮಹೇಶ್ವರ ಶಿವನ ಅಪ್ಪಣೆಯಂತೆ ಭಗವಾನ್ ನಂದಿಕೇಶ್ವರರು ಅಲ್ಲಿಗೆ ಬಂದರು. ಅವರಿಗೆ ನನ್ನ ಮೇಲೆ ಅತ್ಯಂತ ದಯೆ ಇತ್ತು. ಅವರು ಎಲ್ಲ ಸಾಕ್ಷಿಯೂ ಶಿವಗಣಗಳ ಒಡೆಯರೂ ಆದ ಭಗವಾನ್ ನಂದಿಕೇಶ್ವರರು ಸ್ನೇಹಪೂರ್ವಕ ಭಕ್ ಮುಕ್ತಿಯ ಉತ್ತಮ ಸಾಧನೆ ನನಗೆ ಹೇಳುತ್ತಾ, ಭಗವಾನ್ ಶಂಕರನ ಶ್ರವಣ, ಕೀರ್ತನ, ಮನನ ಇವು ಮೂರು ಸಾಧನೆಗಳ ವೇದ ಸಮ್ಮತವಾಗಿರುವ ಮತ್ತು ಮುಕ್ತಿಯು ಸಾಕ್ಷಾತ್ ಕಾರಣವಾಗಿದೆ. ಇದನ್ನು ಸ್ವತಃ ಭಗವಾನ್ ಶಿವನೇ ನನಗೆ ಹೇಳಿರುವನು ಎಂದು ತಿಳಿಸಿದರು. ಆದ್ದರಿಂದ ಬ್ರಹ್ಮರ್ಷಿಯೇ, ನೀವು ಶ್ರವಣಾದಿ ಮೂರು ಸಾಧನೆಗಳನ್ನು ಅನುಷ್ಠಾನ ಮಾಡಿರಿ. ಹೀಗೆ ಪದೇ ಪದೇ ವ್ಯಾಸರಲ್ಲಿ ಹೇಳಿ ಅನುಯಾಯಿಗಳೊಂದಿಗೆ ಬ್ರಹ್ಮಪುತ್ರ ಸನತ್ಕುಮಾರವರು ಪರಮ ಸುಂದರ ಬ್ರಹ್ಮಧಾಮಕ್ಕೆ ತೆರಳಿದರು. ಹೀಗೆ ಹಿಂದಿನ ಈ ಉತ್ತಮ ವೃತ್ತಾಂತವನ್ನು ನಾನು ಸಂಕ್ಷಿಪ್ತವಾಗಿ ವರ್ಣಿಸಿರುವೆನು. ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ಶ್ರವಣಾದಿ ಮೂರು ಸಾಧನೆಗಳನ್ನು ನೀವು ಮುಕ್ತಿಯ ಉಪಾಯವೆಂದು ಹೇಳಿದಿರಿ. ಆದರೆ ಶ್ರವಣಾದಿ ಸಾಧನೆಗಳಲ್ಲಿ ಅಸಮರ್ಥರಾದ ಮನುಷ್ಯರು ಯಾವ ಉಪಾಯವನ್ನು ಅವಲಂಬಿಸಿ ಮುಕ್ತನಾಗಬಲ್ಲನು? ಯಾವ ಸಾಧನಭೂತ ಕರ್ಮದ ಮೂಲಕ ಪ್ರಯಾಸವಿಲ್ಲದೆ ಮೋಕ್ಷವನ್ನು ಪಡೆಯಬಲ್ಲನು ಎಂಬುದನ್ನು ತಿಳಿಸಿರಿ.